Welcome to programming in Kannada YouTube channel. ನಿನ್ನೆ ವಿಡಿಯೋದಲ್ಲಿ ನಾವು ಹೇಗೆ ಸಿ ಪ್ರೋಗ್ರಾಮಿಂಗ್ ಲ್ಯಾಂಗ್ವೇಜ್ನ ಯೂಸ್ ಮಾಡಿಕೊಂಡು ಒಂದು ಸ್ಟ್ರಿಂಗ್ನ ಹೇಗೆ ಯಾವ ರೀತಿಯಾಗಿ ಪ್ರಿಂಟ್ ಮಾಡ್ಬೋದು ಅನ್ನೋದನ್ನು ಕಲ್ತ್ವಿ. ನೀವು ಆ ವಿಡಿಯೋ ನೋಡಿಲ್ಲ ಅಂದರೂ ಪರವಾಗಿಲ್ಲ, ಈ ವಿಡಿಯೋದಲ್ಲಿ ಕೂಡ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಏನಂತ ಹೇಳಿದರೆ, ನಾವು ಪ್ರೋಗ್ರಾಮಿಂಗ್ ಶುರು ಮಾಡಬೇಕಾದ್ರೆ, ಯಾವುದೇ ಲ್ಯಾಂಗ್ವೇಜ್ ಕಲಿಬೇಕಾದ್ರೆ ಫಸ್ಟ್ ಇದನ್ನು ಕಲಿತೀವಿ, ಯಾವ ರೀತಿಯಾಗಿ ಏನಾದರೂ ಒಂದು ಸೆಂಟೆನ್ಸ್ನ ಸ್ಟ್ಯಾಂಡರ್ಡ್ ಔಟ್ಪುಟ್ಗೆ ಯಾವ ರೀತಿಯಾಗಿ ಪ್ರಿಂಟ್ ಮಾಡೋದು ಅಂತ. ಇದೊಂದು ಕಾಮನ್ ಎಕ್ಸಾಂಪಲ್ ಆಗಿರೋದ್ರಿಂದ ಈ ಟಾಪಿಕ್ ಮೂಲಕ ನಾವು ಶುರು ಮಾಡ್ತಾಯಿದ್ದೀವಿ. ಇದರಲ್ಲಿ ನಿಮಗೆ ಹಲವಾರು ವಿಚಾರಗಳು ಗೊತ್ತಿಲ್ಲದೆ ಇರ್ಬೋದು, ಯಾಕಂದರೆ ನೀವು ಪ್ರೋಗ್ರಾಮಿಂಗ್ ಮೊದಲನೇ ಸರ್ತಿ ಕಲಿತಾ ಇದ್ದರೆ ನಿಮಗೆ ಇದೆಲ್ಲದು ಹೊಸದನ್ಸ್ಬೋದು. ಹಾಗಾಗಿ ಒಂದಷ್ಟು ಸೇಮ್ ಅದೇ ಪ್ರೋಗ್ರಾಮ್ನ ಇಟ್ಕೊಂಡು ನಾನು ನಿನ್ನೆ ಯಾವ ಫೈಲ್ನ ಯೂಸ್ ಮಾಡಿದ್ದೆ ಅದೇ ಫೈಲ್ನ ಇಟ್ಕೊಂಡು ಇದರಲ್ಲಿ ಡಿಫ್ರೆಂಟ್ ಕಾಂಪೊನೆಂಟ್ಸ್ ಏನೇನಿದೆ ಅದನ್ನು ಎಕ್ಸ್ಪ್ಲೈನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇನ್ನೂ ಹೆಚ್ಚಿನ ಟೈಮ್ ಉಳಿದ್ರೆ ಇನ್ನೊಂದು ಕಾನ್ಸೆಪ್ಟ್ ಏನಾದರೂ ಎಕ್ಸ್ಪ್ಲೋರ್ ಮಾಡೋಣ. ಮೊದಲನೇ ಲೈನ್ ನಾವೇನು ಬರೆದ್ವಿ ಅಂದರೆ ಹ್ಯಾಶ್ ಇನ್ಕ್ಲೂಡ್, ಆಮೇಲೆ ಈ ಆ್ಯಂಗ್ಯುಲರ್ ಬ್ರಾಕೆಟ್ಸ್ ಓಪನ್ ಮಾಡಿಬಿಟ್ಟು stdio.h ಅನ್ನೋ ಹೆಡರ್ ಫೈಲ್ನ ಇನ್ಕ್ಲೂಡ್ ಮಾಡಿಬಿಟ್ಟು ಬ್ರ್ಯಾಕೆಟ್ ಕ್ಲೋಸ್ ಮಾಡಿದ್ವಿ. ಈ ಹ್ಯಾಶ್ ಇನ್ಕ್ಲೂಡ್ ಅನ್ನೋದೇನೆಂದರೆ ಇದು ಪ್ರೀ ಪ್ರೊಸೆಸರ್ ಡೈರೆಕ್ಟಿವ್. ಇದು ಏನು ಹೇಳುತ್ತೆ ಅಂತ ಹೇಳಿದ್ರೆ, ಕಂಪೈಲ್ ಆಗಬೇಕಾದ್ರೆ ಈ standard io.h ಫೈಲಲ್ಲಿ ಏನೇನಿರುತ್ತೋ ಅದೆಲ್ಲದು ಈ .c ಫೈಲ್ಗೆ ಕಾಪಿ ಆಗುತ್ತೆ. ಇದನ್ನು ನಾವು ಹ್ಯಾಶಿಂದ ಏನು ಶುರು ಆಗುತ್ತೆ, ಹ್ಯಾಶ್ ಇನ್ಕ್ಲೂಡ್, ಇದನ್ನು ನಾವು ಪ್ರೀ ಪ್ರೊಸೆಸರ್ ಡೈರೆಕ್ಟಿವ್ ಅಂತ ಕರಿತೀವಿ. ಸ್ಟ್ಯಾಂಡರ್ಡ್ io.h ಅನ್ನೋದು ಹೆಡರ್ ಫೈಲ್ ಹೆಸರು. ನಾವು ಇದನ್ನು ಬರೆದಾಗ ಏನಾಗುತ್ತೆ, ಕಂಪೈಲೇಷನ್ ಟೈಮಲ್ಲಿ ಸ್ಟ್ಯಾಂಡರ್ಡ್ io.h ಫೈಲಲ್ಲಿ ಏನೇನು ಕಂಟೆಂಟ್ ಇರುತ್ತೆ, ಏನು ಕೋಡ್ ಇರುತ್ತೆ, ಅದೆಲ್ಲದು ಈ ಫೈಲ್ಗೆ ಕಾಪಿ ಆಗುತ್ತೆ ಕಂಪೈಲ್ ಆಗೋದಕ್ಕಿಂತ ಮುಂಚೆ. ನೆಕ್ಸ್ಟು ನಾವು ನೋಡ್ತಾ ಇರೋದು, ಎಲ್ಲ ಸಿ ಪ್ರೋಗ್ರಾಮಲ್ಲಿ ನಾವು ಎಕ್ಸಿಕ್ಯೂಟಬಲ್ ಕ್ರಿಯೇಟ್ ಮಾಡಬೇಕಂತ ಹೇಳಿದ್ರೆ ಮೇಯ್ನ್ ಫಂಕ್ಷನ್ ಇರಲೇಬೇಕು. ಯಾಕಂತ ಹೇಳಿದರೆ ಎಕ್ಸಿಕ್ಯೂಷನ್ ಸ್ಟಾರ್ಟ್ ಆಗೋದೇ ಮೇಯ್ನ್ ಫಂಕ್ಷನ್. ಫಂಕ್ಷನ್ ಅಂದರೆ ಏನಂತ ಹೇಳಿದ್ರೆ ಅದೊಂದು ಕಂಪ್ಯೂಟೇಷನ್ ಯೂನಿಟ್ ಅಷ್ಟೆ. ಫಂಕ್ಷನ್ನಲ್ಲಿ ಏನೇನೆಲ್ಲ ಇರುತ್ತೆ, ಫಂಕ್ಷನ್ಗೆ ಒಂದು ರಿಟರ್ನ್ ಟೈಪ್ ಇರುತ್ತೆ. ಇವಾಗ ಫಂಕ್ಷನ್ಗೆ ನಾವು ಏನಾದರೂ ಒಂದಷ್ಟು ಟಾಸ್ಕ್ನ ಕೊಡ್ಬೋದು. ಅದು ಮಾಡಿದ್ಮೇಲೆ ನಮಗೇನಾದರೂ ರಿಟರ್ನ್ ಆಗಿ ಅದೆಲ್ಲ ವರ್ಕ್ ಕಂಪ್ಲೀಟ್ ಆದಮೇಲೆ ಏನೋ ಒಂದು ವ್ಯಾಲ್ಯೂ ಬೇಕಾಗಿರುತ್ತೆ ನಮಗೆ ವಾಪಸ್ ಆ ಫಂಕ್ಷನಿಂದ, ಅದನ್ನು ನಾವು ರಿಟರ್ನ್ ವ್ಯಾಲ್ಯೂ ಅಂತ ಕರಿತೀವಿ. ಇಲ್ಲಿ ನಾವು ರಿಟರ್ನ್ 0 ಮಾಡ್ತಾಯಿದ್ದೀವಿ. ಇದನ್ನು ನಾವು ಯೂಸ್ ಮಾಡ್ತಾ ಇಲ್ಲ, ಆದರೆ ಮೇನ್ ಫಂಕ್ಷನ್ ಎಕ್ಸಿಕ್ಯೂಟ್ ಆದಾಗ ರಿಟರ್ನ್ ವ್ಯಾಲ್ಯೂ ಏನು ಬರುತ್ತೆ ಅಂತ ಎಕ್ಸಿಕ್ಯೂಟಬಲ್ ರನ್ ಆದಾಗ ಚೆಕ್ ಮಾಡುತ್ತೆ ಪ್ರೋಸೆಸ್.
ಇದು ರಿಟರ್ನ್ 0, ರಿಟರ್ನ್ ಟೈಪ್ ಅಂತ ಕರಿತೀವಿ. ಇಲ್ಲಿ ಇಂಟ್ ಅಂತ ಇದೆ. ಇಂಟ್ ಅಂತ ಅಂದರೆ ಅದೊಂದು ಕೀವರ್ಡ್. ಅದೇನು ಸ್ಪೆಸಿಫೈ ಮಾಡುತ್ತೆ ಅಂತ ಹೇಳಿದರೆ ಡೇಟಾ ಟೈಪ್ನ ಸ್ಪೆಸಿಫೈ ಮಾಡುತ್ತೆ. ಇವಾಗ ಪ್ರತಿಯೊಂದು ಡೇಟಾ ಅಂತ ಹೇಳಿದರೆ ಏನು ವ್ಯಾಲ್ಯೂ ನಾವು ರೆಪ್ರೆಸೆಂಟ್ ಮಾಡ್ತೀವಿ. ಇವಾಗ 0, 1, 2, 3, 4 ಈ ಥರದ್ದೆಲ್ಲ ನಂಬರ್ಸ್ನ ಹಲವಾರು ರೀತಿಯಲ್ಲಿ ರೆಪ್ರೆಸೆಂಟ್ ಮಾಡ್ಬೋದು. ಒಂದು ರೆಪ್ರೆಸೆಂಟೇಷನ್ ಯಾವುದಂತ ಹೇಳಿದರೆ ನಂಬರ್ಸ್ನ ರೆಪ್ರೆಸೆಂಟ್ ಮಾಡೋಕ್ಕೆ ಇಂಟಿಜರ್. ಈ ಇಂಟಿಜರು ವ್ಯಾಲ್ಯೂಸ್ ನೆಗೆಟಿವ್ ಮತ್ತು ಪಾಸಿಟಿವ್ ಎರಡೂ ಕೂಡ ತಗೊಳ್ಳುತ್ತೆ. ಇದು ರಿಟರ್ನ್ ಟೈಪ್, ಇದು ಕೀವರ್ಡ್ ಇಂಟ್ ಅಂತ ಹೇಳಿದರೆ ಅದು ಇಂಟಿಜರ್ ಡೇಟಾ ಟೈಪ್ನ ರೆಪ್ರೆಸೆಂಟ್ ಮಾಡುತ್ತೆ. ನೆಕ್ಸ್ಟ್ ಏನಿದೆ, ನಾವಿಲ್ಲಿ ಮೇಯ್ನ್ ಅಂತ ನೋಡ್ತಾ ಇದ್ದೀವಿ. ಯಾವುದೇ ಫಂಕ್ಷನ್ ನಾವು ಸಿ ಅಲ್ಲಿ ಯೂಸ್ ಮಾಡಬೇಕಾದ್ರೆ, ಸಿ ಪ್ರೋಗ್ರಾಮಿಂಗಲ್ಲಿ ಯೂಸ್ ಮಾಡಬೇಕಾದ್ರೆ ಅದಕ್ಕೊಂದು ಹೆಸರು ಕೊಡಬೇಕು ನಾವು. ಮಿನಿಮಮ್ ಮೇನ್ ಫಂಕ್ಷನ್ ಇದ್ದೇ ಇರುತ್ತೆ ಎಕ್ಸಿಕ್ಯೂಟಬಲ್ ಕ್ರಿಯೇಟ್ ಮಾಡಬೇಕು ಅಂತ ಅಂದರೆ. ಹಾಗಾಗಿ ಇದು ಫಂಕ್ಷನ್ ಹೆಸರು. ನಾವೆಲ್ಲಾದರೂ ಮೇನ್ ಫಂಕ್ಷನ್ನ ಇನ್ವೋಕ್ ಮಾಡಬೇಕು ಅಂತ ಹೇಳಿದ್ರೆ ಮೇನ್ನ ಕಾಲ್ ಮಾಡಬೇಕು. ಆದರೆ ನಾವು ಮೇನ್ನ ಎಲ್ಲೂ ಇನ್ವೋಕ್ ಮಾಡೋದಿಲ್ಲ. ಹಾಗಾಗಿ ನಿಮಗೆ ಬೇರೆ ಫಂಕ್ಷನ್ ಬರೆದಾಗ ಯಾವ ರೀತಿಯಾಗಿ ಫಂಕ್ಷನ್ಸ್ನ ಯೂಸ್ ಮಾಡ್ಕೋಬೋದು ಅಂತ. ನೆಕ್ಸ್ಟ್ ನಾವಿಲ್ಲಿ ಎರಡು ಬ್ರ್ಯಾಕೆಟ್ ನೋಡ್ತಾ ಇದ್ದೀವಿ. ಆ ಬ್ರ್ಯಾಕೆಟ್ ಒಳಗಡೆ ಏನು ಕಂಟೆಂಟ್ ಇಲ್ಲ, ಡೈರೆಕ್ಟಾಗಿ ಒಂದು ಬ್ರ್ಯಾಕೆಟ್ ಓಪನ್ ಆಗಿದೆ, ಇನ್ನೊಂದು ಬ್ರ್ಯಾಕೆಟ್ ಕ್ಲೋಸ್ ಆಗಿದೆ. ಇದರಲ್ಲಿ ಏನು ಯೂಸ್ ಆಗುತ್ತೆ ಅಂತ ಹೇಳಿದ್ರೆ, ನಾವು ಫಂಕ್ಷನ್ಸ್ಗೆ ಏನಾದರೂ ಪ್ಯಾರಾಮೀಟರ್ಸ್ ಪಾಸ್ ಮಾಡಬೇಕು, ಏನಾದರೂ ವ್ಯಾಲ್ಯೂಸ್ ಪಾಸ್ ಮಾಡಬೇಕು ಅದಕ್ಕೆ ಹೆಲ್ಪ್ ಮಾಡೋಕ್ಕೆ, ಅಥವಾ ಅದರಿಂದ ಏನಾದರೂ ಯೂಸ್ ಆಗುತ್ತೆ ಫಂಕ್ಷನ್ಗೆ ಅಂತಿದ್ರೆ ನಾವು ಅಲ್ಲಿ ಪಾಸ್ ಮಾಡ್ಬೋದು. ಈ ಎಕ್ಸಾಂಪಲಿ ನಾವೇನು ಪಾಸ್ ಮಾಡ್ತಾ ಇಲ್ಲ. ಮುಂದಿನ ವೀಡಿಯೋಗಳಲ್ಲಿ ನಾವು ಯಾವ ರೀತಿಯಾಗಿ ಫಂಕ್ಷನ್ಸ್ಗೆ ಪ್ಯಾರಾಮೀಟರ್ ಪಾಸ್ ಮಾಡ್ಬೋದು ಅನ್ನೋದನ್ನು ನೋಡೋಣ. ಆಮೇಲೆ ಪ್ರತಿಯೊಂದು ಫಂಕ್ಷನ್ನು ಈ ಕರ್ಲಿ ಬ್ರ್ಯಾಕೆಟ್ಸ್ ಒಳಗಡೆ ಇರುತ್ತೆ. ಇಲ್ಲೊಂದು ಓಪನಿಂಗ್ ಬ್ರ್ಯಾಕೆಟ್ ಇದೆ, ಲೈನ್ 6 ಒಂದು ಕ್ಲೋಸಿಂಗ್ ಬ್ರ್ಯಾಕೆಟ್ ಇದೆ. ಇದು ಎಲ್ಲ ಪ್ರತಿಯೊಂದು ಫಂಕ್ಷನ್ಗೆ ಕಾಮನ್. ನೆಕ್ಸ್ಟ್ ಲೈನಲ್ಲಿ ನಾವು printf, ಇದು ನಿಮಗೆ ಈಗಾಗಲೇ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. printf ಕೂಡ ಒಂದು ಫಂಕ್ಷನ್ ಅಂತ ಅನ್ಕೋಬೋದು, ಫಂಕ್ಷನ್ ಅಥವಾ ಮ್ಯಾಕ್ರೋ ಆಗಿ ಡಿಫೈನ್ ಆಗಿರುತ್ತೆ. ಈ printf ನಮಗೆ ಎಲ್ಲಿಂದ ಬರ್ತಿದೆ ಅಂತ ಹೇಳಿದರೆ, ನಾವು ಇದಕ್ಕೆ ಕೋಡ್ ಬರೆದಿಲ್ಲ, ಆಲ್ರೆಡಿ ಏನು ಯಾರೋ ಒಂದಷ್ಟು ಜನ ಕೋಡ್ ಬರೆದಿರ್ತಾರೆ, ಅದು ಸ್ಟ್ಯಾಂಡರ್ಡ್ io.h ಅಲ್ಲಿ ನಮಗೆ ಎಕ್ಸ್ಪೋಸ್ ಮಾಡಿರ್ತಾರೆ. ನಾವು ಈ ಹೆಡರ್ ಫೈಲ್ನ ಇನ್ಕ್ಲೂಡ್ ಮಾಡಿರೋದ್ರಿಂದ ಈ printfನು ನಾವು ಯೂಸ್ ಮಾಡ್ಕೋಬೋದು. ನಾವೇನಾದರೂ ಹೆಡರ್ ಫೈಲ್ ಯೂಸ್ ಮಾಡ್ದೇ ಕಂಪೈಲ್ ಮಾಡಿದರೆ ನಮಗೆ ಎರರ್ ಸಿಗುತ್ತೆ. ಅದನ್ನು ಟೆಸ್ಟ್ ಮಾಡಿ ನೋಡೋಣ. ಇವಾಗ ನಾನು ಹ್ಯಾಶ್ ಇನ್ಕ್ಲೂಡ್ ಲೈನ್ನ ರಿಮೂವ್ ಮಾಡಿದೆ ಅಂತ ಅಂದ್ಕೊಳ್ಳಿ. ಈಗ ನಾನು GCCಗೆ ಕಂಪೈಲ್ ಮಾಡಬೇಕಂತ ಹೇಳಿದ್ರೆ hello world.c ಇದನ್ನು ಪಾಸ್ ಮಾಡಿದರೆ ಇಲ್ಲಿ ಏನು ಕಾಣಿಸ್ತಿದೆ ನಮಗೆ, ಇಲ್ಲಿ ಎರರ್ ಗೊತ್ತಾಗ್ತಾಯಿದೆ, ಇಲ್ಲಿ ಎರರ್ ಬರುತ್ತೆ. ನಾವೇನಾದರೂ ಸರಿಯಾಗಿ ಸೋರ್ಸ್ ಕೋಡ್ ಬರೆದಿಲ್ಲ ಅಂತ ಹೇಳಿದರೆ ಕಂಪೈಲೇಷನ್ ಫೇಲ್ ಆಗುತ್ತೆ. ಇಲ್ಲಿ ಏನು ಬರ್ತಿದೆ ಅಂದರೆ call to undeclared library function printf with type int.
ಅಂದರೆ ಇದು ಏನು ಹೇಳ್ತಾ ಇದೆ ಅಂತ ಹೇಳಿದ್ರೆ, ಈ ಫಂಕ್ಷನ್ ಏನು ಅಂತಲೇ ಗೊತ್ತಿಲ್ಲ, ಆದರೆ ನಾವಿಲ್ಲಿ ಕಾಲ್ ಮಾಡ್ತಾಯಿದ್ದೀವಿ ಈ ಫೈಲಲ್ಲಿ ಅಂತ. ಹಾಗಾಗಿ ನಾವು standard io.h ಫೈಲ್ನ ಇನ್ಕ್ಲೂಡ್ ಮಾಡಬೇಕು. ಕೆಲವೊಂದು ಸರ್ತಿ ಎರರ್ ಬಂದಾಗ ಈ ಎರರ್ ಮೆಸೇಜಸಲ್ಲೇ ನಮಗೆ ಹಿಂಟ್ಸ್ ಸಿಗುತ್ತೆ. ಏನಂದರೆ ಏನೋ ಒಂದು ಸೂಚನೆಗಳು ಸಿಗುತ್ತೆ ನಮಗೆ, ಯಾವ ರೀತಿಯಾಗಿ ಇದನ್ನು ಫಿಕ್ಸ್ ಮಾಡ್ಬೋದು ಅಂತ. ಇಲ್ಲಿ ಅವರೇ ಹೇಳ್ತಿದ್ದಾರೆ include the header stdio.h ಅಂತ. ಹಾಗಾಗಿ ಮತ್ತೆ ಅದನ್ನು ಹಾಕಿ ಕಂಪೈಲ್, ಇವಾಗ ಕಂಪೈಲ್ ಮಾಡಿದ್ರೆ ನಮಗೆ ಯಾವುದೇ ರೀತಿಯಾದಂಥ ಎರರ್ ಸಿಗೋದಿಲ್ಲ. ಇವಾಗ ಮತ್ತೆ ರನ್ ಮಾಡಿದ್ದೀನಿ ಈ ಕಮಾಂಡ್ನ, ಮತ್ತು ಇವಾಗ a.out create ಆಗಿರುತ್ತೆ. ಇದು ಸಿಂಪಲ್ ಸಿ ಪ್ರೋಗ್ರಾಮ್, ನಿನ್ನೆ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದೆ. ಇವತ್ತು ಇದನ್ನು ಸ್ವಲ್ಪ ಜಾಸ್ತಿ ಇನ್ಫಾರ್ಮೇಷನ್ ಇದರಲ್ಲಿ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ನಾವು ಏನು ಎಕ್ಸ್ಪ್ಲೋರ್ ಮಾಡ್ಬೋದು ಅಂತ ಹೇಳಿದ್ರೆ, ಈಗ ಡೇಟಾ ಅಂತ ಹೇಳಿದೆ, ಇದನ್ನು ಡೇಟಾ ಟೈಪ್, ರಿಟರ್ನ್ ಟೈಪ್ ಅಂತ ಕರಿತೀವಿ ಒಂದು ಫಂಕ್ಷನ್ಗೆ. ಫಂಕ್ಷನ್ ಸಿಗ್ನೇಚರ್ ಯಾವಾಗಲೂ ರಿಟರ್ನ್ ಟೈಪ್ ಫಸ್ಟ್ ಇರುತ್ತೆ, ಆಮೇಲೆ ಫಂಕ್ಷನ್ ನೇಮ್, ಆಮೇಲೆ ಏನಾದರೂ ಪ್ಯಾರಾಮೀಟರ್ಸ್ ಪಾಸ್ ಮಾಡೋದಿದ್ರೆ ಈ ಬ್ರ್ಯಾಕೆಟ್ ಒಳಗಡೆ ಪಾಸ್ ಮಾಡ್ತೀವಿ. ಮತ್ತು ಪ್ರತಿಯೊಂದು ಫಂಕ್ಷನ್ನು ಕರ್ಲಿ ಬ್ರ್ಯಾಕೆಟ್ಸ್ ಒಳಗಡೆ ಇರುತ್ತೆ. ಇವಾಗ ಒಂದಷ್ಟು ಡೇಟಾ ಟೈಪ್ಸ್, ಬೇರೆ ಬೇರೆ ಡೇಟಾ ಟೈಪ್ಸ್ ಏನಿದೆ ಅದನ್ನು ಸ್ವಲ್ಪ ಎಕ್ಸ್ಪ್ಲೋರ್ ಮಾಡೋಕ್ಕೆ ಟ್ರೈ ಮಾಡೋಣ. ನಾವು ಇಂಟಿಜರ್ ಬಗ್ಗೆನೇ ಕಲಿಯೋಕೆ ಹೋಗೋಣ, ಯಾಕಂತ ಹೇಳಿದ್ರೆ ಇಲ್ಲಿ ಇಂಟ್ ಯೂಸ್ ಮಾಡಿರೋದ್ರಿಂದ ನಮಗೆ ಇಂಟಿಜರ್ ಅಂದರೆ ಏನು ಅಂತ, ಯಾವ ರೀತಿಯಾಗಿ ಯೂಸ್ ಮಾಡ್ಬೋದು ಅಂತ. ಇಂಟ್ ಅನ್ನೋದು ಇಂಟಿಜರ್ನ ರೆಪ್ರೆಸೆಂಟ್ ಮಾಡೋದಕ್ಕೆ ಇರುವಂಥ ಒಂದು ಡೇಟಾ ಟೈಪ್ ಸಿಯಲ್ಲಿ. ಇವಾಗ ಇಂಟ್ ಅದನ್ನು ನಾನು ಏನಂತ ಬೇಕಾದ್ರೂ ಕರಿಬೋದು, ಇಂಟ್ ನಂಬರ್. ಸಿ ಲ್ಯಾಂಗ್ವೇಜಲ್ಲಿ ಇನ್ನೊಂದು ನೀವು ಏನು ಅಬ್ಸರ್ವ್ ಮಾಡಬೇಕಂತ ಹೇಳಿದ್ರೆ, ಪ್ರತಿಯೊಂದು ಲೈನ್ ಆಫ್ ಕೋಡ್ ಆದ ತಕ್ಷಣ ನಾವಿಲ್ಲಿ ಸೆಮಿಕೋಲನ್ ಹಾಕ್ತೀವಿ. ಸೆಮಿಕೋಲನ್ ಹಾಕಿಲ್ಲ ಅಂದರೆ ನಾವು ಕಂಪೈಲೇಷನ್ ಟೈಮಲ್ಲಿ ಎರರ್ ಬರುತ್ತೆ. ಹಾಗಾಗಿ ಪ್ರತಿಯೊಂದು ಲೈನ್ ಕೂಡ ಈ function declarations, header file include ಇಂಥದ್ರಲ್ಲೆಲ್ಲ ಇರಲ್ಲ. ಆದರೆ ಯೂಶ್ವಲ್ ಆಗಿ ಫಂಕ್ಷನ್ ಒಳಗಡೆ ಇರುವಂಥ ಲೈನ್ಸ್ಗೆ ಸೆಮಿಕೋಲನ್ನ ಹಾಕ್ತೀವಿ. ಇವಾಗ ನೀವೇನಾದರೂ ಪೈಥಾನಿಂದ ಎಲ್ಲ ಶುರು ಮಾಡಿ ಕಲಿಯೋಕ್ಕೆ ಶುರು ಮಾಡಿದರೆ ಇದು ನಿಮಗೆ ಸ್ವಲ್ಪ ಹಿಂದೆ ಮುಂದೆ ಆಗ್ಬೋದು ಮೊದಲನೇ ಸರಿ ಕಲಿಬೇಕಾದ್ರೆ, ಆದರೆ ಹೋಗ್ತಾ ಹೋಗ್ತಾ ಅಭ್ಯಾಸ ಆಗುತ್ತೆ. ಇವಾಗ ನಾನಿಲ್ಲಿ ಲೈನ್ ನಂಬರ್ 6 ಇಂಟ್ ನಂಬರ್ ಅಂತ ಬರೆದಿದ್ದೀನಿ. ಇದನ್ನು ನಾವು ವೇರಿಯಬಲ್ ಡಿಕ್ಲರೇಷನ್ ಅಂತ ಕರಿತೀವಿ. ಒಂದು ಕೆಲಸ ಮಾಡೋಣ, ಏನು ಮಾಡೋಣ ಅಂತ ಹೇಳಿದ್ರೆ, ಒಂದು ಹೊಸ ಫೈಲ್ನ ಕ್ರಿಯೇಟ್ ಮಾಡಿಕೊಂಡು ಅದರಲ್ಲಿ ಎಕ್ಸ್ಪ್ಲೋರ್ ಮಾಡ್ತಾ ಹೋಗೋಣ. ಒಂದು ಹೊಸ ಫೈಲ್ನ ಕ್ರಿಯೇಟ್ ಮಾಡೋಣ. ಇದೇ ಫೋಲ್ಡರಲ್ಲಿ data types.c, ಇದು file name, source code file name. ಹಳೆ ಫೈಲ್ನ ಕ್ಲೋಸ್ ಮಾಡೋಣ. ಇಲ್ಲಿ ಕೂಡ ನಮಗೆ ಈ standard io.h header file use ಆಗುತ್ತೆ. ಹಾಗಾಗಿ ಇದನ್ನು ಇನ್ಕ್ಲೂಡ್ ಮಾಡೋಣ. ಇನ್ಕ್ಲೂಡ್ ಮಾಡಿದ ಮೇಲೆ ಯೂಶ್ವಲ್ ಆಗಿ ನಾವು ಮೇನ್ ಫಂಕ್ಷನ್ ಬರೀಲೇಬೇಕು. Int main, ಮೇನ್ ಫಂಕ್ಷನ್ ಕಂಪ್ಲೀಟ್ ಆದಮೇಲೆ 0 ರಿಟರ್ನ್ ಮಾಡುತ್ತೆ. ಅದು ಸ್ಟ್ಯಾಂಡರ್ಡ್ ಅಷ್ಟೆ. 0ನೇ ಯಾಕೆ ರಿಟರ್ನ್ ಮಾಡಬೇಕು ಅನ್ನೋದು ಮುಂದೆ ಅರ್ಥ ಆಗುತ್ತೆ ನಿಮಗೆ. ಏನಂತ ಹೇಳಿದರೆ ಅದನ್ನೊಂದು ಸ್ಟ್ಯಾಂಡರ್ಡ್ ಅಂತ ಅರ್ಥ ಮಾಡ್ಕೊಳ್ಳಿ. ಇವಾಗ ಕರೆಕ್ಟಾಗಿ ಎಲ್ಲ ಎಕ್ಸಿಕ್ಯೂಟ್ ಆಯ್ತಂದರೆ ನಾವು ರಿಟರ್ನ್ 0 ಮಾಡ್ತೀವಿ. ನಾವು ಡೇಟಾ ಟೈಪ್ಸ್ನ ಎಕ್ಸ್ಪ್ಲೋರ್ ಮಾಡ್ತಾಯಿದ್ವಿ ಇಂಟಿಜರ್ ಬಗ್ಗೆ. ಇಂಟ್ ನಂಬರ್, ಇವಾಗ ಲೈನ್ ನಂಬರ್ 4ಅಲ್ಲಿ ನಾನಿವಾಗ ಒಂದು ಇಂಟ್ ನಂಬರ್ ಅನ್ನೋ ಲೈನನ್ನು ಬರೆದಿದ್ದೀನಿ. ಇದ್ರದ್ದು ಅರ್ಥ ಏನಂತ ಹೇಳಿದ್ರೆ ನಂಬರ್ ಅನ್ನೋ ವೇರಿಯೇಬಲ್ ಇಂಟಿಜರ್ ಟೈಪ್. ಇವಾಗ ಇದರಲ್ಲಿ ಸಿಯಲ್ಲಿ ಕಮೆಂಟ್ಸ್ ಬರಿಬೋದು. ಕಮೆಂಟ್ಸ್ ಅಂದರೆ ಏನು ಗೊತ್ತಾ, ಅದು ಕಂಪೈಲ್ ಆಗೋದಿಲ್ಲ. ಏನಂತ ಹೇಳಿದರೆ ನಮಗೆ ಅರ್ಥ ಆಗೋದಕ್ಕೋಸ್ಕರ ನಾವು ಏನು ಬೇಕಾದರೂ ಬರಿಬೋದು. ಇವಾಗ ಇಂಟ್ ಅಂದರೆ ಏನಂತ ಹೇಳಿದ್ರೆ ಇಂಟಿಜರ್ ಡೇಟಾ ಟೈಪ್ ಮತ್ತು ನಂಬರ್. ಇಂಟ್ ನಂಬರ್ ಅಂತ ಬರೆದ್ರೆ ಇದ್ರದ್ದು ಮೀನಿಂಗ್ ಏನಂತ ಹೇಳಿದ್ರೆ number is a variable of type integer. ಈ ಲೈನ್ನ ಮೀನಿಂಗ್ ಏನಂತ ಹೇಳಿದ್ರೆ number is a variable of type integer. ನಾವು ಕಮೆಂಟ್ನ ಸೆಮಿಕೋಲನ್ ಆದಮೇಲೆ ಕೂಡ ಬರಿಬೋದು. ಓಕೆ, ಈ ಕಮೆಂಟ್ನ ರಿಮೂವ್ ಮಾಡೋಣ. Int number, number is a variable of type integer. ಇವಾಗ ನಂಬರ್ ಅಂತ ಒಂದು ವೇರಿಯೇಬಲ್ ಕ್ರಿಯೇಟ್ ಮಾಡಿದ್ದೀವಿ. ಆ ವೇರಿಯೇಬಲ್ ಟೈಪ್ ಏನಂತ ಹೇಳಿದರೆ ಇಂಟಿಜರ್. ಇವಾಗ ಇಂಟಿಜರ್ಗೆ ನಾವು ಪಾಸಿಟಿವ್ ಮತ್ತು ನೆಗೆಟಿವ್ ವ್ಯಾಲ್ಯೂಸ್ನ ಅಸೈನ್ ಮಾಡ್ಬೋದು. ಇವಾಗ ನಂಬರ್ ಈಕ್ವಲ್ಸ್ ಟು 1, ಇದನ್ನು ನಾವು ವೇರಿಯೇಬಲ್ ಅಸೈನ್ಮೆಂಟ್ ಅಂತ ಕರಿತೀವಿ. ಇವಾಗ ನಾವು ಜಸ್ಟ್ ಡಿಕ್ಲೇರ್ ಮಾಡಿದ್ರೆ ಅಲ್ಲಿ ಏನು ಕೂಡ ವ್ಯಾಲ್ಯೂ ಇರೋದಿಲ್ಲ, ಏನೋ ಒಂದು ರ್ಯಾಂಡಮ್ ಗಾರ್ಬೇಜ್ ವ್ಯಾಲ್ಯೂ ಇರುತ್ತೆ. ಅದೇ ನಾವು ಇವಾಗ ಅಸೈನ್ ಮಾಡ್ತಾಯಿದ್ದೀವಿ. ನಂಬರ್ ಈಕ್ವಲ್ಸ್ ಟು 1 ಅಂತ ಬರೆದಾಗ ನಂಬರ್ಗೆ 1 ಅಸೈನ್ ಆಗುತ್ತೆ. ಈಗ ನಾವು ನಂಬರ್ನ ಪ್ರಿಂಟ್ ಮಾಡಬೇಕು. ಯಾವ ರೀತಿಯಾಗಿ ಪ್ರಿಂಟ್ ಮಾಡ್ಬೋದು? ನೀವು ಹಿಂದಿನ ವೀಡಿಯೋದಲ್ಲಿ ನೋಡಿದಾಗೆ printf ಫಂಕ್ಷನ್ನ ಯೂಸ್ ಮಾಡ್ಬೋದು. ಇಲ್ಲಿ ನಾವು ಡೈರೆಕ್ಟಾಗಿ ನಂಬರ್ ಅಂತ ಏನಾದರೂ ಕೊಟ್ಬಿಟ್ರೆ ಇದು ಸ್ಟ್ರಿಂಗ್ ಆಗಿಬಿಡುತ್ತೆ, ಇದಕ್ಕೇನು ಗೊತ್ತೇ ಆಗೋದಿಲ್ಲ. ಸ್ಲ್ಯಾಶ್ ಎನ್ ಏನು ಮಾಡುತ್ತೆ ಅಂತ ಹೇಳಿದರೆ, ನಾವೇನು ಪ್ರಿಂಟ್ ಮಾಡೋಕ್ಕೆ ಹೇಳಿರ್ತೀವಿ ಅದು ಪ್ರಿಂಟ್ ಆದಮೇಲೆ ಒಂದು ಎಕ್ಸ್ಟ್ರಾ ಲೈನ್ ಪ್ರಿಂಟ್ ಆಗುತ್ತೆ ಅಷ್ಟೇ, ಸ್ಲ್ಯಾಶ್ ಎನ್ ಮಾಡೋದು. ಇವಾಗ ಇದನ್ನೇನಾದರೂ ಕಂಪೈಲ್ ಮಾಡಿದೆ ಅಂತ ಹೇಳಿದರೆ GCCಗೆ ಈ ಫೈಲ್ ನೇಮನ್ನು ಪಾಸ್ ಮಾಡ್ತಾಯಿದ್ದೀನಿ datatypes.c. ಇವಾಗ ಇದನ್ನು ಎಕ್ಸಿಕ್ಯೂಟ್ ಮಾಡಿದೆ ಅಂತ ಹೇಳಿದರೆ ನಮಗೆ ನಂಬರ್ ಅಂತ ಬರ್ತಿದೆ ಅಲ್ವಾ. ಯಾಕೆ ನಂಬರ್ ಅಂತ ಬರ್ತಿದೆ ಅಂತ ಹೇಳಿದರೆ ನಾವಿಲ್ಲಿ ನಂಬರ್ ಅನ್ನೋದು ಒಂದು ವೇರಿಯೇಬಲ್ ನಾವು ಡಿಕ್ಲೇರ್ ಮಾಡಿದ್ವಿ, ಆದರೆ ನಾವು ಇಲ್ಲಿ ನಂಬರ್ ಪ್ರಿಂಟ್ ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಸ್ಟ್ರಿಂಗ್ ಆಗಿ ಪಾಸ್ ಮಾಡ್ತಾಯಿದ್ದೀವಿ. ನಾವೇನಾದರೂ ನಂಬರ್ ಪ್ರಿಂಟ್ ಮಾಡಬೇಕು ಅಂತ ಹೇಳಿದರೆ ನಂಬರ್ ವ್ಯಾಲ್ಯೂ ಇಲ್ಲಿ ನಾವು ಏನು ಬೇಕಾದ್ರೂ ಬರಿಬೋದು, is equals to %d. ಅದೇನು ಅಂತ ಎಕ್ಸ್ಪ್ಲೈನ್ ಮಾಡ್ತೀನಿ. ಕಾಮ ಹಾಕ್ಬಿಟ್ಟು ಇಲ್ಲಿ ನಾವು ಯಾವ ವ್ಯಾಲ್ಯೂ ಪ್ರಿಂಟ್ ಮಾಡಬೇಕಾಗುತ್ತೆ ಅದನ್ನು ಪಾಸ್ ಮಾಡಬೇಕಾಗುತ್ತೆ. ಇವಾಗ ಲೈನ್ ನಂಬರ್ 7ಅಲ್ಲಿ ಏನು ಮಾಡ್ತಾಯಿದ್ದೀವಿ? ಮೊದಲನೇದಾಗಿ ಲೈನ್ ನಂಬರ್ 4ಅಲ್ಲಿ ನಂಬರ್ ಅನ್ನೋ ವೇರಿಯೇಬಲ್ನ ಡಿಕ್ಲೇರ್ ಮಾಡಿದ್ವಿ. ಲೈನ್ ನಂಬರ್ 6ಅಲ್ಲಿ ನಂಬರ್ಗೆ ವ್ಯಾಲ್ಯೂ 1ನ ಅಸೈನ್ ಮಾಡಿದ್ದೀವಿ. ಲೈನ್ ನಂಬರ್ 7ಅಲ್ಲಿ ಆ ನಂಬರ್ನ ಪ್ರಿಂಟ್ ಮಾಡೋಕ್ಕೆ ಟ್ರೈ ಮಾಡ್ತಾಯಿದ್ದೀವಿ ನಾವು. ಈ %d ಏನಪ್ಪ ಅಂತ ಹೇಳಿದರೆ ಅದು ಫಾರ್ಮ್ಯಾಟ್ ಸ್ಪೆಸಿಫೈಯರ್. ಡಿ ಏನು ಸೂಚಿಸುತ್ತೆ ಅಂದರೆ ಡೆಸಿಮಲಲ್ಲಿ ಪ್ರಿಂಟ್ ಮಾಡೋಕ್ಕೆ ಸೂಚಿಸುತ್ತೆ ಅಷ್ಟೆ. Decimal number system 0 to 9. ಇವಾಗ ಡೆಸಿಮಲಲ್ಲಿ ನಾವು ಏನೇ ಪ್ರಿಂಟ್ ಮಾಡಿದ್ರು ಡಿಜಿಟ್ಸ್ 0 to 9ಅಲ್ಲಿ ಇರುತ್ತೆ. ಇವಾಗ ನಾವು ಯಾವುದೇ ನಂಬರ್ ಡೆಸಿಮಲ್ ಸಿಸ್ಟಮಲ್ಲಿ ರೆಪ್ರೆಸೆಂಟ್ ಮಾಡಬೇಕಾದ್ರೆ ಪ್ರತಿಯೊಂದು ಡಿಜಿಟ್ ಕೂಡ 0 ಇಂದ 9ಅಲ್ಲಿ ಇರುತ್ತೆ. ಇವಾಗ ನಾವು ಈ ಪ್ರೋಗ್ರಾಮ್ನ ಎಕ್ಸಿಕ್ಯೂಟ್ ಮಾಡಿದ್ರೆ, ಎಕ್ಸಿಕ್ಯೂಟ್ ಮಾಡೋದಕ್ಕಿಂತ ಮುಂಚೆ ಕಂಪೈಲ್ ಮಾಡಬೇಕು. data types.c ./a.out. ಇವಾಗ ನಮ್ಗೆ ಔಟ್ಪುಟ್ ಏನು ಬರ್ತದೆ ಅಂತ ಹೇಳಿದ್ರೆ number value is equals to 1. ನೀವು ಇವಾಗ ಔಟ್ಪುಟ್ ಮತ್ತು ಲೈನ್ ನಂಬರ್ 7ನ ಕಂಪೇರ್ ಮಾಡಿದ್ರೆ ನಿಮಗೇನು ಗೊತ್ತಾಗುತ್ತೆ ಅಂತ ಹೇಳಿದ್ರೆ number value is equal to, ಅದು ನಾವು ಇಲ್ಲೇನು ಬರೆದಿದ್ದೀವಿ ಸೇಮ್ ಇಲ್ಲಿ ತನಕ ಅದೇ ಬಂದಿದೆ. ಆದರೆ ಈಕ್ವಲ್ಸ್ ಟು ಆದಮೇಲೆ ಈ %d ಜಾಗದಲ್ಲಿ ನಂಬರ್ ವ್ಯಾಲ್ಯೂ ಏನಿದೆ ಅದು ಪ್ರಿಂಟ್ ಆಗಿದೆ. ಇದೇ ರೀತಿಯಾಗಿ ನೀವು ಎಷ್ಟು ಸಾರಿ ಬೇಕಾದರೂ ಪ್ರಿಂಟ್ ಮಾಡ್ಬೋದು. ಇವಾಗ ಇದು ನಮಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ಳೋಣ, ಯಾವ ರೀತಿಯಾಗಿ ಒಂದು ಇಂಟಿಜರ್ ವೇರಿಯೇಬಲ್ನ ಕ್ರಿಯೇಟ್ ಮಾಡೋದು, ಇಂಟಿಜರ್ ವೇರಿಯೇಬಲ್ಗೆ ವ್ಯಾಲ್ಯೂ ಅಸೈನ್ ಮಾಡೋದು, ಆಮೇಲೆ ಅದನ್ನು ಪ್ರಿಂಟ್ ಮಾಡ್ಬೋದು. ಇವಾಗ ಏನು ಮಾಡೋಣ ಅಂತ ಹೇಳಿದ್ರೆ ನಂಬರ್ಗೆ ವ್ಯಾಲ್ಯೂ 2 ಅಸೈನ್ ಮಾಡ್ತಾಯಿದ್ದೀನಿ. ಇವಾಗ 2 ಅಸೈನ್ ಮಾಡಿದಾಗ ಏನಾಯಿತು, ಲೈನ್ ನಂಬರ್ 7ಅಲ್ಲಿ ನಂಬರ್ ವ್ಯಾಲ್ಯೂ ಏನಾಯಿತು, ನಂಬರ್ಗೆ 1 ಅಸೈನ್ ಮಾಡಿದ್ದೀವಿ. ಇವಾಗ ಲೈನ್ ನಂಬರ್ 10ಅಲ್ಲಿ ನಂಬರ್ ವ್ಯಾಲ್ಯೂ 2 ಆಗಿರುತ್ತೆ. ಯಾಕಂತ ಹೇಳಿದ್ರೆ ಲೈನ್ ನಂಬರ್ 9ಅಲ್ಲಿ ನಂಬರ್ಗೆ 2 ಅಸೈನ್ ಮಾಡಿದ್ದೀನಿ. ಇವಾಗ 10 ಪ್ರಿಂಟ್ ಮಾಡಿದಾಗ ಏನಾಗುತ್ತೆ, ನಂಬರ್ ವ್ಯಾಲ್ಯೂ should be 2. ಯಾಕಂತ ಹೇಳಿದರೆ ಲೈನ್ ನಂಬರ್ 9ಅಲ್ಲಿ ವ್ಯಾಲ್ಯೂ ಚೇಂಜ್ ಆಗಿರುತ್ತೆ. ಮತ್ತೆ ಕಂಪೈಲ್ ಮಾಡೋಣ. ಇವಾಗ ಪ್ರೋಗ್ರಾಮ್ನ ರನ್ ಮಾಡಿದ್ರೆ ಎರಡು ಸರಿ ಪ್ರಿಂಟ್ ಬರುತ್ತೆ. ಯಾಕಂತ ಹೇಳಿದ್ರೆ ಸಿ ಪ್ರೋಗ್ರಾಮಿಂಗಲ್ಲಿ ಎಕ್ಸಿಕ್ಯೂಷನ್ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಇವಾಗ ಲೈನ್ ನಂಬರ್ 1ಇಂದ ಲೈನ್ ನಂಬರ್ 4ಗೆ ಬಂದಾಗ ಏನಾಯಿತು, ಒಂದು ನಂಬರ್ ಅನ್ನೋ ವೇರಿಯೇಬಲ್ ಕ್ರಿಯೇಟ್ ಆಯಿತು. ಲೈನ್ ನಂಬರ್ 6ಅಲ್ಲಿ ನಂಬರ್ಗೆ 1 ವ್ಯಾಲ್ಯೂ ಅಸೈನ್ ಮಾಡಿದ್ದೀವಿ. ಲೈನ್ ನಂಬರ್ 7ಅಲ್ಲಿ ನಂಬರ್ ವ್ಯಾಲ್ಯೂ ಪ್ರಿಂಟ್ ಮಾಡ್ತಿದ್ದೀವಿ. ಈ 7 ತನಕ ಲೈನ್ ಎಕ್ಸಿಕ್ಯೂಟ್ ಆದಾಗ ನಂಬರ್ ವ್ಯಾಲ್ಯೂ 1 ಇರುತ್ತೆ. ಹಾಗಾಗಿ ನಮಗೆ ಮೊದಲನೇ ಪ್ರಿಂಟ್ ಎಫ್ ಎಕ್ಸಿಕ್ಯೂಟ್ ಆದಾಗ number value is equal to 1 ಅನ್ನೋದು ಬರುತ್ತೆ. ಆಮೇಲೆ ಲೈನ್ ನಂಬರ್ 9ಅಲ್ಲಿ ನಂಬರ್ಗೆ ವ್ಯಾಲ್ಯೂ ಚೇಂಜ್ ಮಾಡಿದ್ದೀನಿ ನಾನು, ನಂಬರ್ ಈಕ್ವಲ್ ಟು 2 ಅಂತ ಮಾಡಿದ್ದೀನಿ. ಅಂದರೆ 2 ನಂಬರ್ಗೆ ಇವಾಗ ಅಸೈನ್ ಆಗಿರುತ್ತೆ. ಈ ಲೈನ್ ನಂಬರ್ 10ನಲ್ಲಿ ಏನಾದರೂ ಪ್ರಿಂಟ್ ಮಾಡಿದರೆ ನಮಗೆ Name value is number value is 2 ಅಂತ ಪ್ರಿಂಟ್ ಆಗುತ್ತೆ. ಇದು ಬೇಸಿಕ್ಸ್ ಆಫ್ ಡೇಟಾ ಟೈಪ್ಸ್. ಯಾವ ರೀತಿಯಾಗಿ ಒಂದು ಇಂಟಿಜರ್ ವೇರಿಯೇಬಲ್ನ ಡಿಕ್ಲೇರ್ ಮಾಡ್ಬೋದು, ಹೇಗೆ ಅಸೈನ್ ಮಾಡ್ಬೋದು ಮತ್ತು ಅದನ್ನ ಹೇಗೆ ಪ್ರಿಂಟ್ ಮಾಡ್ಬೋದು ಸ್ಟ್ಯಾಂಡರ್ಡ್ ಔಟ್ಪುಟ್ಗೆ ಅನ್ನೋದು ಒಂದು ಎಕ್ಸಾಂಪಲ್. ಇದರಲ್ಲಿ ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಅಥವಾ ಇನ್ನೂ ಏನಾದರೂ ಅರ್ಥ ಆಗಿಲ್ಲ ಅಂತ ಹೇಳಿದರೆ ಕಮೆಂಟ್ಸಲ್ಲಿ ಹಾಕಿ. ಈ ಪ್ರೋಗ್ರಾಮ್ಗೆ ಲಿಂಕ್ ಮತ್ತು ಯಾವ ರೀತಿಯಾಗಿ ಕಮಾಂಡ್ ಚೂಸ್ ಮಾಡಬೇಕು, ಯಾವ ರೀತಿಯಾಗಿ ಎಕ್ಸಿಕ್ಯೂಟ್ ಮಾಡೋದು ಅದನ್ನೆಲ್ಲ ಕೂಡ ನಾನು ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ನಿಮಗೆ ಇನ್ನೂ ಹೆಚ್ಚಿನ ವೀಡಿಯೋಗಳನ್ನ ನೋಡಬೇಕು ಅಂತ ಇದ್ದರೆ, ಇದೇ ಟಾಪಿಕ್ ಮೇಲೆ ಇನ್ನೂ ಹೆಚ್ಚು ಕಲಿಬೇಕು ನನಗೆ ಅಂತ ಇದ್ದರೆ ಇದೇ ಸೀರೀಸ್ನ ಚೆಕ್ ಮಾಡಿ. ಡಿಸ್ಕ್ರಿಪ್ಷನಲ್ಲಿ ಲಿಂಕ್ಸ್ ಇರುತ್ತೆ, ಅದನ್ನು ಚೆಕ್ ಮಾಡಿ ನೋಡಿ. Thanks for watching this video.